ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಈ ಹಿಂದೆ ನಾವು ಬೀದಿ ನೋಟಗಳ ಬಗ್ಗೆ ಮಾತನಾಡಿದ್ದೆ. ಅದರದ್ದೇ ಮುಂದುವರೆದ ಭಾಗ. ಕೆಲವು ನಿವೇಶನಗಳಿಗೆ ಮಧ್ಯಭಾಗದಲ್ಲಿ ರಸ್ತೆ ಬಂದು ಸೇರಿರುತ್ತವೆ. ಈ ನಿವೇಶನ ಪೂರ್ವಕ್ಕೆ ಮುಖವಾಗಿದೆ, ಪೂರ್ವಕ್ಕೆ ರಸ್ತೆ ಇದೆ. ನೇರವಾಗಿ ಎದುರುಗಡೆಯಿಂದ ಒಂದು ರಸ್ತೆ ಬಂದು ನಿಂತಿದೆ. ಇದರಲ್ಲಿ ಈ ಮಧ್ಯಭಾಗದಲ್ಲಿ ಬಂದಿರುವಂಥ ರಸ್ತೆಯ ನಿವೇಶನಗಳ ಪರಿಸ್ಥಿತಿ 6ಕ್ಕೆ ಏರದೆ 3ಕ್ಕೆ ಇಳಿಯದೆ ಇರುವಂತಹ ಪರಿಸ್ಥಿತಿಯನ್ನು ಇದು ಬಂದಿರುತ್ತದೆ. ಯಾವುದೇ ಕಾರಣಕ್ಕೂ ಸಹಿತ ಈ ರೀತಿ ರಸ್ತೆ ಇರುವಂತಹ ನಿವೇಶನದವರನ್ನು ಅಭಿವೃದ್ಧಿಯಾಗಲು ಬಿಡುವುದೇ ಇಲ್ಲ. ಹಾಗೆಂದು ಪೂರ್ತಿಯಾಗಿ ನೆಲಕಚ್ಚುವಂತೆ ತೊಂದರೆಗಳನ್ನು ಕೊಡುವುದೇ ಇಲ್ಲ. ಈ ಕಟ್ಟಡಕ್ಕೆ ಅವರು ಬರುವುದಕ್ಕಿಂತಲೂ ಮುಂಚೆ ಯಾವ ಪರಿಸ್ಥಿತಿಯಲ್ಲಿದ್ದರೋ ಹತ್ತಾರು ವರ್ಷಗಳು ಕಳೆದ ಮೇಲೆಯೂ ಸಹಿತ ಅದೇ ರೀತಿಯ ಪರಿಸ್ಥಿತಿಯಲ್ಲಿರುತ್ತಾರೆ. ಒಟ್ಟಿನಲ್ಲಿ ಇದು ಅಭಿವೃದ್ಧಿಯನ್ನು ಕೊಡುವುದಿಲ್ಲ. ಹೊಸ ಹೊಸ ಆಸ್ತಿಗಳನ್ನು ತೆಗೆದುಕೊಳ್ಳುವುದಾಗಲಿ, ಹೊಸ ರೀತಿಯ ವ್ಯವಹಾರಗಳನ್ನು ಮುಂದಿರಿಸುವುದಲ್ಲಾಗಲಿ, ಇಂಥ ಸಂದರ್ಭಗಳನ್ನು ಇದು ಮಾಡುವುದಕ್ಕೆ ಅವಕಾಶ ಕೊಡುವುದಿಲ್ಲ. ಇನ್ನು ಆರೋಗ್ಯದ ಪರಿಸ್ಥಿತಿಯಲ್ಲಿಯೂ ಸಹಿತ ಹಾಗೆಯೇ ತುಂಬ ಆರಾಮವಾಗಿ ಇದ್ದಾರೆ, ಆರಾಮಾಗಿ ವಾಸಿಸುತ್ತಿದ್ದಾರೆ ಎನ್ನುವುದು ಎಷ್ಟು ಸುಳ್ಳು, ತುಂಬ ತೊಂದರೆಯಲ್ಲಿದ್ದಾರೆ ಎನ್ನುವುದು ಅಷ್ಟೇ ಸುಳ್ಳು. ಅಂದರೆ ಆರಾಮವಾಗಿ ಇರುವುದಕ್ಕೂ ಬಿಡುವುದಿಲ್ಲ, ತೊಂದರೆಗೆ ಸಿಕ್ಕಾಕಿಕೊಳ್ಳುವುದಕ್ಕೂ ಬಿಡುವುದಿಲ್ಲ. ಇದು ಈ ನಿವೇಶನದ, ಅಂದರೆ ಪೂರ್ವಕ್ಕೆ ರಸ್ತೆ ಇರುವ ಎದುರುಗಡೆಗೆ ಬಂದಂತಹ ಬೀದಿ ನೋಟದ ರಸ್ತೆಯ ಪರಿಣಾಮ. ಇನ್ನು ಕೆಲವೊಂದು ನಿವೇಶನಗಳಿಗೆ ಇಲ್ಲಿ ನಿಮ್ಮ ನಿವೇಶನ ಎಷ್ಟು ದೊಡ್ಡದಾಗಿರುತ್ತದೆಯೋ ಅಷ್ಟೇ ದೊಡ್ಡದಾಗಿ ರಸ್ತೆ ಬರುವಂತಹ ಅವಕಾಶಗಳೂ ಸಹಿತ ಇರುತ್ತವೆ. ನಿಮ್ಮ ನಿವೇಶನ 30 ಅಡಿ ಇದೆ ಎಂದಾವಾಗ ಎದುರುಗಡೆ ಬರುವಂಥ ರಸ್ತೆಯೂ ಸಹಿತ ಅಷ್ಟೇ ದೊಡ್ಡದಾಗಿರುತ್ತದೆ. ಸೊ ಈ ರೀತಿ ರಸ್ತೆ ಇದ್ದಾವಾಗ ಪೂರ್ತಿ ಪ್ರಮಾಣದಲ್ಲಿ ನಿವೇಶನಕ್ಕೆ ಬಂದು ಸೇರಿದವಾಗ ಇಂತಹ ನಿವೇಶನದಲ್ಲಿ ವಾಸಕ್ಕೆ ಯೋಗ್ಯವಲ್ಲ ಎಂದೇ ಹೇಳಬಹುದು. ಆದರೆ ವ್ಯವಹಾರಿಕವಾಗಿ ಈ ನಿವೇಶನ ತುಂಬ ಒಳ್ಳೆಯ ಪ್ರತಿಫಲವನ್ನು ಕೊಡುತ್ತದೆ.
ಇಲ್ಲಿ ಕೆಲವೊಂದು ವಿಶೇಷತೆಗಳಿದೆ. ಈ ರೀತಿ ಪೂರ್ವಕ್ಕೆ ರಸ್ತೆ ಬಂದು ಸೇರಿದವಾಗ ಇಂತಹ ಮಳಿಗೆಗಳಲ್ಲಿ ಬುಕ್ ಸ್ಟಾಲ್ ಮಾಡುವುದಾಗಲಿ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ಮಾರುವಂತಹ ವಿಷಯದಲ್ಲಾಗಲಿ, ಅಂತಹ ಏಜೆನ್ಸಿಗಳನ್ನು ತೆಗೆದುಕೊಳ್ಳುವುದಕ್ಕಾಗಲಿ ಈ ರೀತಿಯ ನಿವೇಶನ ಹೆಚ್ಚು ಪ್ರತಿಫಲವನ್ನು ನೀಡುತ್ತದೆ. ಯಾವುದಕ್ಕೂ ಸಹಿತ ತಜ್ಞ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ ತೀರ್ಮಾನ ತೆಗೆದುಕೊಳ್ಳುವುದು ತುಂಬ ಸೂಕ್ತ. ಇನ್ನು ಇದರಂತೆಯೇ ವಿಚಾರ ಮಾಡಿದಾವಾಗ ಇನ್ನೂ ಕೆಲವೊಂದು ರಸ್ತೆಗಳಲ್ಲಿ ಈ ರೀತಿಯ ರಸ್ತೆಗಳು ನಿಮ್ಮ ನಿವೇಶನಕ್ಕೆ ಪೂರ್ವ ಈಶಾನ್ಯಕ್ಕೆ ಬಂದು ರಸ್ತೆ ತಾಗಿದರೂ ಸಹಿತ ಅಂಥ ಮನೆಗಳಿಗೆ, ಅಂಥ ನಿವೇಶನಗಳಿಗೆ ಒಳ್ಳೆಯ ಪ್ರತಿಫಲ ಇರುವುದಿಲ್ಲ. ಪೂರ್ವ ಈಶಾನ್ಯಕ್ಕೆ ಬಂದು ರಸ್ತೆ ಟಚ್ ಆಗಿದೆ ಎನ್ನುವ ಕಾರಣಕ್ಕೆ ಒಳ್ಳೆಯದಾಗುತ್ತದೆ ಎನ್ನುವಂತಹ ಕಲ್ಪನೆಗಳು ಬೇಡ. ಹೇಗೆಂದರೆ ಈ ನಿವೇಶನಕ್ಕೆ ಎದುರುಗಡೆಗೆ ಇಲ್ಲಿ ರಸ್ತೆ ಇದೆ, ಆದರೆ ಒಂದು ರಸ್ತೆ ಈ ರೀತಿ ಕ್ರಾಸ್ ಆಗಿ ಬಂದು ಸೇರುತ್ತದೆ. ಈ ರೀತಿ ರಸ್ತೆ ನೇರವಾಗಿ ಇರುತ್ತದೆ. ಸೊ ಇದು ಪೂರ್ವ ಈಶಾನ್ಯಕ್ಕೆ ಈ ನಿವೇಶನಕ್ಕೆ ಬಂದು ತಾಗಿದರೂ ಸಹಿತ ಇದು ಪೂರ್ವ ಆಗ್ನೇಯದಿಂದ ಬಂದು ತಾಗುವುದರಿಂದ ಇಂತಹ ಮನೆಗಳಲ್ಲಿ ತೊಂದರೆಗಳೇ ಹೆಚ್ಚಾಗಿರುತ್ತದೆ. ಆರೋಗ್ಯದ ಸಮಸ್ಯೆ ಇರುತ್ತದೆ, ಹಣಕಾಸಿನ ಅಭಿವೃದ್ಧಿ ಇರುವುದಿಲ್ಲ. ಹಾಗಾಗಿ ಇದು ವಾಸಕ್ಕೆ ಹೆಚ್ಚು ಅನುಕೂಲಕರ ಅಲ್ಲದಿದ್ದರೂ ಸಹಿತ ವ್ಯವಹಾರಕ್ಕೆ ಖಂಡಿತವಾಗಲೂ ಒಳ್ಳೆಯ ದಾರಿಯನ್ನು ತೋರಿಸುತ್ತದೆ. ಏನೂ ಇಲ್ಲದೆ ಬದುಕಲಾರೆವು ಅನ್ನುವಂತಹ ಕೀಳಮಟ್ಟಕ್ಕೆ ಹೋಗದಿದ್ದರೂ ಸಹಿತ, ಕಡಿಮೆ ಮಟ್ಟಕ್ಕೆ ಹೋಗದಿದ್ದರೂ ಸಹಿತ ಜೀವನಕ್ಕೆ ಒಂದು ದಾರಿಯನ್ನು ಖಂಡಿತವಾಗಿಯೂ ಈ ನಿವೇಶನ ತೋರಿಸಿಕೊಡುತ್ತದೆ. ಹಾಗಾಗಿ ತಜ್ಞ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ ತೀರ್ಮಾನ ತೆಗೆದುಕೊಳ್ಳುವುದು ತುಂಬ ಒಳ್ಳೆಯದು. ನಮಸ್ಕಾರ.